Welcome to Raksha channel. ಎಲ್ಲರಿಗೂ ಸ್ವಾಗತ ರಕ್ಷಾ ಚಾನೆಲ್ಗೆ. ಇವತ್ತಿನ ವಿಡಿಯೋದಲ್ಲಿ ನಾನು ಉಳ್ಳಾಲ ಕೃಷಿ ಉತ್ಸವದ ವಿಡಿಯೋವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಕಡಿಮೆ ಸಮಯ ಇರೋದ್ರಿಂದ ನಾನು ಆದಷ್ಟು ವಿಡಿಯೋ ಕವರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇಲ್ಲಿ ದೇಸಿ ಆಹಾರ ಮೇಳ ಕೂಡ ನಡೆಯುತ್ತದೆ ಹಾಗೂ ನಾನು ತೆಗೆದುಕೊಂಡಂತಹ ವಸ್ತುವಿನ ರೇಟ್ ಕೂಡ ನಾನು ಹೇಳ್ತೇನೆ. ಹಾಗೂ ಎಲ್ಲ ಉತ್ಪನ್ನಗಳಿಗೆ ತುಂಬ ಕಡಿಮೆ ಬೆಲೆ ಇದೆ. ಎಲ್ಲರೂ ಕೂಡ ಸದುಪಯೋಗ ಪಡಲಿ ಅಂತ ನಾನು ಆದಷ್ಟು ಬೇಗ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನೀವಿಲ್ಲಿ ನೋಡ್ಬೋದು ವಿವಿಧ ರೀತಿಯ ಚಾಕುಗಳು, ಕತ್ತಿ, ಇವುಗಳೆಲ್ಲ ತುಂಬ ವೆರೈಟಿ ವೆರೈಟಿ ಇದೆ. ಹಾಗೂ ತವಗಳು, ದೋಸೆ ಮಾಡುವ ತವ ಆಗ್ಬೋದು ಅಥವಾ ಫಿಶ್ ಫ್ರೈ ಮಾಡುವಂತಹ ತವ ಆಗ್ಬೋದು. ಎಲ್ಲ ರೀತಿಯ ತವಗಳು ರೀಸನೇಬಲ್ ರೇಟಲ್ಲೇ ಇದೆ ಇಲ್ಲಿ ನೀವು ನೋಡ್ಬೋದು. ಇದೆಲ್ಲ ಸಿಗೋದು ನಿಮಗೆ ಉಳ್ಳಾಲ ಕೃಷಿ ಉತ್ಸವದಲ್ಲಿ. ಆದಷ್ಟು ಬೇಗ ಎಲ್ಲರೂ ಹೋಗಿ. ಒಂಬತ್ತು ಮತ್ತು ಹತ್ತು ತಾರೀಕು ಇದೆ, ಇನ್ನು ಎರಡು ದಿವಸ ಇರೋದ್ರಿಂದ ಆದಷ್ಟು ಬೇಗ ಹೋಗಿ ಹಾಗೂ ಈ ಉಪಯುಕ್ತವಾದ ವಿಚಾರವನ್ನು ಎಲ್ಲರ ಜೊತೆ ಶೇರ್ ಮಾಡಿ. ಇಲ್ಲಿ ನೀವು ವಿವಿಧ ರೀತಿಯ ಕತ್ತಿ, ಚಾಕುಗಳನ್ನು ಗಮನಿಸಬಹುದು. ಹಾಗೂ ತವಗಳು, ಇವುಗಳನ್ನೆಲ್ಲ ದೋಸೆ ಮಾಡಲಿಕ್ಕೆ, ಫ್ರೈ ಮಾಡೋದಕ್ಕೆ ಮತ್ತು ಅಡುಗೆ ಮಾಡುವ ಸಲುವಾಗಿ ಉಪಯೋಗಿಸುವಂಥ ವಸ್ತುಗಳು. ಹಾಗೆ ಇಲ್ಲಿ ನೀವು ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಉತ್ಪನ್ನಗಳು ಜೊತೆಗೆ ಧೂಪಗಳನ್ನು ಗಮನಿಸಬಹುದು. ನಾನು ಕೂಡ ಇಲ್ಲಿ ಖರೀದಿ ಮಾಡಿದ್ದೇನೆ, ತುಂಬ ಚೆನ್ನಾಗಿದೆ. ಹಾಗೂ ಇಲ್ಲಿ ಕೃಷಿ ಉತ್ಪನ್ನಗಳು ಕೂಡ ಇದೆ. ವಿವಿಧ ರೀತಿಯ ಗುಲಾಬಿ ಗಿಡಗಳಾಗಿರ್ಬೋದು, ಹೂವಿನ ಗಿಡಗಳಾಗಿರ್ಬೋದು, ತುಂಬಾ ಸೆಲೆಕ್ಟ್ ಮಾಡ್ಬೋದು, ಅಷ್ಟು ಪ್ರಮಾಣದಲ್ಲಿದೆ ನಿಮಗೆ. ಕೃಷಿ ಉತ್ಪನ್ನಗಳನ್ನು ಖರೀದಿ ಮಾಡ್ಬೋದು. ಹಾಗೆ ಗೊಬ್ಬರಗಳು, ಮಣ್ಣಿನ ಮಡಕೆಗಳು, ಪಾತ್ರೆಗಳು ಕೂಡ ಇಲ್ಲಿ ಸಿಗುತ್ತವೆ. ಹಾಗಾಗಿ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಇಲ್ಲಿ ತುಳಸಿ ಕಟ್ಟೆ ಮತ್ತು ಮಣ್ಣಿನ ಪಾತ್ರೆಗಳನ್ನು ನೀವು ಗಮನಿಸಬಹುದು. ಮಣ್ಣಿನ ಪಾತ್ರೆಗಳು ಇಲ್ಲಿ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಉತ್ಪನ್ನಗಳು ನಿಮಗೆ ಸಿಗುತ್ತವೆ, ಜೊತೆಗೆ ಸೌಂದರ್ಯವರ್ಧಕಗಳು ಕೂಡ ಸಿಗುತ್ತವೆ. ಎಲ್ಲ ನೈಸರ್ಗಿಕವಾಗಿರುವಂತಹದ್ದು. ಧೂಪಗಳಿವೆ, ಅವುಗಳು ಕೂಡ ನೈಸರ್ಗಿಕವಾಗಿರುವಂತಹದ್ದು. ನೀವಿಲ್ಲಿ ನೋಡಬಹುದು ಸೌಂದರ್ಯವರ್ಧಕಗಳು ಜೊತೆಗೆ ಔಷಧಿಗಳು, ಜೊತೆಗೆ ಗೃಹ ಉತ್ಪನ್ನಗಳು ಕೂಡ ಇದೆ. ಎಲ್ಲರೂ ಕೂಡ ದೇಸಿ ಆಹಾರ ಮೇಳದ ಸದುಪಯೋಗವನ್ನು ಪಡೆದುಕೊಳ್ಳಿ ಎನ್ನುವ ಉದ್ದೇಶಕ್ಕಾಗಿ ಈ ವಿಡಿಯೋವನ್ನು ನಾನು ಶೇರ್ ಮಾಡ್ತಾ ಇದ್ದೇನೆ. ಇನ್ನು ಕೇವಲ ಎರಡೇ ದಿವಸ ಇರೋದ್ರಿಂದ ನಾನು ಆದಷ್ಟು ಎಲ್ಲ ಕವರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗಾಗಿ ಹೆಚ್ಚು ವಾಯ್ಸ್ ಓವರ್ ಕೊಡೋಕ್ಕಾಗ್ತಾ ಇಲ್ಲ ನನಗೆ, ಎಷ್ಟು ಬೇಕೋ ಅಷ್ಟು ಮಾತ್ರ ಕೊಡ್ತಾ ಇದ್ದೇನೆ. ನೀವು ವಿಡಿಯೋದಲ್ಲಿ ಗಮನಿಸಬಹುದು, ಜೇನುತುಪ್ಪ ಇದೆ ಹಾಗೂ ಗೃಹ ಉತ್ಪನ್ನಗಳು, ಮನೆಯಲ್ಲೇ ಮಾಡಿ ತಯಾರಿಸುವಂತಹ ಉತ್ಪನ್ನಗಳು, ಮಾವಿನಕಾಯಿ ಉಪ್ಪಿನಕಾಯಿಗಳು, ಲಿಂಬೆಹಣ್ಣು ಉಪ್ಪಿನಕಾಯಿ ಎಲ್ಲನೂ ಇದೆ. ಸೊ ಎಲ್ಲರೂ ಸಹ ಬೇಗ ಹೋಗಿ, ಇನ್ನು ಎರಡು ದಿವಸ ಮಾತ್ರ ಇರೋದು, ಸದುಪಯೋಗವನ್ನು ಪಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಈ ವಿಷಯವನ್ನು. ನಾನೇನೆಲ್ಲ ತಗೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ನಾನು. ಇಲ್ಲಿ ವೆಜಿಟೇಬಲ್ ಕಟ್ಟರಲ್ಲಿ ಕಟ್ ಮಾಡ್ತಾ ಇದ್ದಾರೆ ಸ್ಪೀಡಾಗಿ. ನೀವು ನೋಡ್ಬೋದು, ತುಂಬ ಸುಲಭವಾಗಿ ಕಟ್ ಮಾಡ್ತಾ ಇದ್ದಾರೆ. ಇದನ್ನು ನಾನು ಅದನ್ನು ನೋಡುವ ಒಂದು ಕೆಲಸದಲ್ಲಿರ್ಬೇಕಾದ್ರೆ ವಿಡಿಯೋ ಮಾಡ್ತಾ ಇದ್ದೆ ಹಾಗೂ ಅದನ್ನು ಉಲ್ಟಾ ಇಟ್ಕೊಂಡಿದ್ದೆ. ಇಲ್ಲಿ ತಿಂಡಿ ತಿನಿಸುಗಳೆಲ್ಲ ಇದೆ ನೋಡ್ಬೋದು. ಹಾಗೆ ಇದು ಸೋಪ್, ಹಾಗೂ ಇಲ್ಲಿ ಮಸ್ಕಿಟೋಗೆ ಓಡಿಸ್ಲಿಕ್ಕೆಲ್ಲ ವಸ್ತುಗಳಿದೆ, ಎಲ್ಲವೂ ನೈಸರ್ಗಿಕವಾಗಿರೋದಂತೆ. ನಾನು ಇಲ್ಲಿ ತಗೊಂಡಿದ್ದೇನೆ, ಯಾಕಂದರೆ ಇವಾಗ ತುಂಬ ಸೊಳ್ಳೆ ಕಾಟ, ಅದಕ್ಕೋಸ್ಕರ ಈ ಬಾಕ್ಸನ್ನು ತಗೊಂಡೆ. ಇಲ್ಲಿ ಬಟ್ಟೆಗಳ ಸ್ಟಾಲ್ ಕೂಡ ಇದೆ, ಖಾದಿ ಉತ್ಪನ್ನಗಳು ಕೂಡ ಇದೆ. ಹಾಗಾಗಿ ಯಾವುದು ಇದೆ ಯಾವುದು ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ವೆರೈಟಿ ವೆರೈಟಿ ವಸ್ತುಗಳು ನಿಮಗೆ ಇಲ್ಲಿ ಸಿಗುತ್ತವೆ. ಆದಷ್ಟು ಬೇಗ ಉಳ್ಳಾಲ ಕೃಷಿ ಉತ್ಸವ ದೇಸಿ ಆಹಾರ ಮೇಳದಲ್ಲಿ ಪಾಲ್ಗೊಳ್ಳಿ. ನಾನಿಲ್ಲಿ ಏನು ತಗೊಂಡೆ ಅಂದರೆ ನೀವು ನೋಡ್ಬೋದು, ಇಲ್ಲಿ ಸರ ಕಾಣಿಸ್ತಿದೆಯಲ್ಲ, ಇದನ್ನು ನಾನೇ ತಗೊಂಡೆ, ಗ್ರೀನ್ ಕಲರ್ದು. ಇದರ ರೇಟ್ ಬಂದು ತ್ರೀ ಫಿಫ್ಟಿ ಕೊಟ್ಟಿದ್ದೀನಿ. ಜಾಸ್ತಿ ಬಾರ್ಗೇನ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಪಾಪ ತುಂಬ ಕಷ್ಟಪಟ್ಟು ಮಾಡಿರ್ತಾರೆ. ಆ ಕೆಲಸ ಮಾಡಲಿಕ್ಕೆ ಅವ್ರಿಗೆ ತುಂಬ ಸಮಯ ಕೂಡ ಹೋಗಿರುತ್ತೆ. ಹಾಗಾಗಿ ಅವರ ಕಷ್ಟಕ್ಕೆ ನಾನು ಬಾರ್ಗೇನ್ ಮಾಡೋದು ಅಷ್ಟು ಚೆನ್ನಾಗಿರಲ್ಲ ಅನ್ನಿಸ್ತು. ಅದಕ್ಕೆ ಎಷ್ಟು ರೇಟ್ ಹೇಳಿದರೆ ಅಷ್ಟು ಕೊಟ್ಟು ತೊಗೊಂಬಂದಿದ್ದೀನಿ. ತುಂಬ ಇಷ್ಟ ಆಯಿತು ಅದು ನನಗೆ, ಎಲ್ಲ ಬಟ್ಟೆಗೆ ಕೂಡ ಮ್ಯಾಚ್ ಆಗುವಂತಹ ಒಂದು ಸರ.
ಇನ್ನು ಕೇವಲ ಎರಡೇ ದಿನ ಈ ಕೃಷಿ ಉತ್ಸವ ಇರೋದ್ರಿಂದ ನಾನು ಆದಷ್ಟು ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದಕ್ಕೆ ವಾಯ್ಸನ್ನು ಕೊಡೋಕ್ಕಾಗ್ತಿಲ್ಲ ನನಗೆ, ಎಡಿಟಿಂಗ್ಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ, ಸಮಯ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ನೋಡ್ಬೋದು ಬಟ್ಟೆಗಳು, ಖಾದಿ ಬಟ್ಟೆಗಳು ತುಂಬ ಚೆನ್ನಾಗಿತ್ತು. ಹಾಗೂ ಇವುಗಳೆಲ್ಲ ಬೇಕಾದರೆ ನೀವು ಅಲ್ಲಿ ಹೋಗಿ ತಗೋಬಹುದು. ಇದು ಬಟ್ಟೆಗೆ ಆಗುವಂತಹ ಕಲೆಗಳು ಹೋಗುವಂತಹ ಒಂದು ಲಿಕ್ವಿಡ್. ಈ ಉತ್ಪನ್ನದ ಸ್ಪೆಷಾಲಿಟಿ ಏನು ಅಂದರೆ ಇದು ಕೆಮಿಕಲ್ ಫ್ರೀ ಆಗಿರುವಂತಹ ಒಂದು ಉತ್ಪನ್ನ, ಸರ್ವಶಕ್ತಿ ಹೋಮ್ ಪ್ರಾಡಕ್ಟ್ ಅವರದ್ದು. ಇಲ್ಲಿ ಹೋದರೆ ನೀವು ಇದನ್ನು ತಗೊಳ್ಳಿ ಆಯಿತಾ. ನಾನು ನಿಮಗೆ ಸಜೆಷನ್ ಮಾಡ್ತಿದ್ದೇನೆ, ಈ ಪ್ರಾಡಕ್ಟನ್ನು ನೀವು ತಗೊಳ್ಳಿ. ಸರ್ವಶಕ್ತಿ ಹೋಮ್ ಪ್ರಾಡಕ್ಟ್ ಅವರದ್ದು ಕೆಮಿಕಲ್ ಫ್ರೀ ಆಗಿರುವಂತಹ ಒಂದು ಅತ್ ಒಳ್ಳೆಯ ಉತ್ಪನ್ನ ಇದು. ಇವುಗಳನ್ನು ನೀವು ತಗೊಂಡು ಅವ್ರಿಗೂ ಪ್ರೋತ್ಸಾಹ ಕೊಡಿ ಅವರ ಕೆಲಸಕ್ಕೆ. ಹಾಗೂ ಇಲ್ಲೆಲ್ಲ ನೀವು ನೋಡ್ಬೋದು ಫ್ಯಾನ್ಸಿ ಐಟಮ್ಸ್ಗಳು, ತಿಂಡಿ ತಿನಿಸುಗಳು ಎಲ್ಲ ಇವೆ. ಎಲ್ಲ ಗೃಹ ಉತ್ಪನ್ನಗಳು, ನಿಮಗೆ ಯಾವುದೇ ಒಂದು ಮೋಸ ಇಲ್ಲ ಇದರಲ್ಲಿ, ಎಲ್ಲ ಕೆಮಿಕಲ್ ಫ್ರೀ ಇರುತ್ತೆ. ಉಪ್ಪಿನಕಾಯಿ ಅಂತೂ ವೆರೈಟಿ ವೆರೈಟಿ ಉಪ್ಪಿನಕಾಯಿಗಳು ಸಿಗುತ್ತೆ. ಇದು ಭಟ್ ಆ್ಯಂಡ್ ಭಟ್ ಅವ್ರದ್ದು ಆಯಿತಾ. ನಾನು ಅವ್ರ ಜೊತೆ ಮಾತಾಡಿದೆ, ನಂಗೆ ಖುಷಿ ಆಯಿತು. ಅವ್ರು ಕೂಡ ಯೂಟ್ಯೂಬರ್ ಅಲ್ವಾ, ಹಾಗಾಗಿ ನನಗೂ ಖುಷಿ ಆಯಿತು ಅವ್ರ ಜೊತೆ ಮಾತಾಡಲಿಕ್ಕೆ. ಇಲ್ಲೆಲ್ಲ ಮರದ ಆಟಿಕೆಗಳನ್ನೆಲ್ಲ ನೋಡಬಹುದು ನೀವು, ಮರದ ವಸ್ತುಗಳು, ಮರದ ಉತ್ಪನ್ನಗಳು, ಆಟಿಕೆಗಳು. ಹಾಗೂ ಇದು ಸೊಳ್ಳೆ ಮತ್ತು ಜಿರಳೆಗಳಿಗೆ ಉಪಯೋಗಿಸುವಂತಹ ಉತ್ಪನ್ನಗಳು, ಔಷಧಗಳು ಆಯಿತಾ. ಇಲ್ಲೆಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ಇವುಗಳೆಲ್ಲ ಜ್ಯುವೆಲರಿ ಐಟಮ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ಎಲ್ಲ ಕವರ್ ಮಾಡಿದ್ದೀನಿ ಫಾಸ್ಟಾಗಿ, ಯಾಕಂದರೆ ಇನ್ನು ಬರೀ ಎರಡೇ ದಿವಸ ಇರೋದು. ನಿಮಗೆ ಇಲ್ಲಿ ಪುಸ್ತಕಗಳು ಕೂಡ ಸಿಗುತ್ತವೆ, ಒಳ್ಳೊಳ್ಳೆ ಪುಸ್ತಕಗಳನ್ನು ಕೂಡ ನೀವು ಇಲ್ಲಿ ತಗೋಬಹುದು. ಸೊ ಯಾರಿಗೆಲ್ಲ ಪುಸ್ತಕಗಳಂದರೆ ಇಷ್ಟ ಅವರು ಆದಷ್ಟು ಬೇಗ ಈ ಒಂದು ಉಳ್ಳಾಲ ಕೃಷಿ ಉತ್ಸವದಲ್ಲಿ ಪಾಲ್ಗೊಂಡು ಸದುಪಯೋಗ ಪಡೆಯಿರಿ.
ಇಷ್ಟೇ ಅಲ್ಲ, ಇನ್ನು ಮಕ್ಕಳಿಗೋಸ್ಕರ ಪ್ರಾಣಿ ಪಕ್ಷಿಗಳನ್ನೆಲ್ಲ ತೋರಿಸಬಹುದು ಅಂತಹ ಒಂದು ವ್ಯವಸ್ಥೆಯನ್ನು ಕೂಡ ಉಳ್ಳಾಲ ಕೃಷಿ ಉತ್ಸವದಲ್ಲಿ ಮಾಡಿದ್ದಾರೆ. ಇವುಗಳೆಲ್ಲ ಗೃಹ ಉತ್ಪನ್ನಗಳು ತುಂಬ ಚೆನ್ನಾಗಿದೆ. ಇಲ್ಲಿ ನೀವು ಕಡಿಮೆ ಬೆಲೆಯಲ್ಲಿ ತಗೋಬಹುದು, ತುಂಬ ಕ್ವಾಂಟಿಟಿ ಇದೆ. ಆಹಾರ ಮೇಳ ಕೂಡ ಆಗ್ತಾ ಇತ್ತು, ಆದರೆ ಫಸ್ಟ್ ನಾನು ಇಲ್ಲಿ ಪಕ್ಷಿಗಳನ್ನು ನೋಡೋಣ ಅಂತ ಬಂದುಬಿಟ್ಟೆ. ಇದನ್ನು ಆದಷ್ಟು ಸ್ಪೀಡಾಗಿ ಕವರ್ ಮಾಡ್ತಾ ಇದ್ದೇನೆ. ನೀವಿಲ್ಲಿ ನೋಡಬಹುದು, ಬೇರೆ ಬೇರೆ ವಿಧದ ಪಕ್ಷಿಗಳು ಕೂಡ ಇಲ್ಲಿ ಇಟ್ಟಿದ್ದಾರೆ. ಇವುಗಳನ್ನು ಖರೀದಿ ಮಾಡ್ಬೋದು ನೀವು. ಕೆಲವರಿಗೆ ಪಕ್ಷಿಗಳಂದರೆ ಪ್ರಾಣಿಗಳಂದರೆ ತುಂಬ ಇಷ್ಟ ಇರುತ್ತೆ. ಹಾಗೆ ಇಲ್ಲಿ ಬಂದು ನಿಮ್ಮ ನಿಮಗೆ ಬೇಕಾಗಿರುವಂತಹ ಪ್ರಾಣಿ ಪಕ್ಷಿಗಳನ್ನು ತಗೋಬಹುದು. ಹಾಗೂ ಬುಟ್ಟಿಗಳಿವೆ, ನೋಡ್ಬೋದು ನೀವು. ಇಲ್ಲಿ ಮೊಲ ನೋಡಿ ನೀವು, ಇದನ್ನು ತಗೋಬೋದು. ಮತ್ತು ಮೀನುಗಳಿವೆ, ಅಕ್ವೇರಿಯಂ ಮೀನುಗಳು, ಇವುಗಳನ್ನು ಕೂಡ ನೀವು ತಗೋಬೋದು. ಅಲ್ಲಿಂದ ನಾನು ಸೀದಾ ಬಂದು ಆಹಾರ ಮೇಳಕ್ಕೆ ಬಂದುಬಿಟ್ಟಿದ್ದೇನೆ. ನೀವಿಲ್ಲಿ ನೋಡ್ಬೋದು, ಆಹಾರ ಮೇಳ ತುಂಬ ಚೆನ್ನಾಗಿತ್ತು ಫುಡ್ಗಳೆಲ್ಲ. ಆಗುವಷ್ಟು ಸ್ಪೀಡಾಗಿ ಕವರ್ ಮಾಡಿದ್ದೀನಿ, ಯಾಕಂದರೆ ನೈಟ್ ಹೊತ್ತು ಹೋಗಿರೋದ್ರಿಂದ ನನಗೆ ಆದಷ್ಟು ಬೇಗ ಕವರ್ ಮಾಡ್ಬೋದು. ಇದು ಕುಂದಾಪುರದವ್ರದ್ದು ಆಯಿತಾ ಜಿಲೇಬಿ. ಆ್ಯಕ್ಚುಲಿ ನನಗೆ ಯಾವುದು ತಗೊಳ್ಳೋಕ್ಕೆ ಹೆಚ್ಚಾಗಲಿಲ್ಲ, ಇನ್ನೊಂದು ಸರಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಎಲ್ಲ ಐಟಮ್ಸ್ಗಳು. ತುಂಬ ಜನ ಇದ್ದರು ರಾತ್ರಿ ಹೊತ್ತು ಆಹಾರ ಮೇಳದಲ್ಲಿ. ಇಲ್ಲಿ ಹೋಳಿಗೆ ಕೂಡ ನಿಮಗೆ ಸಿಗುತ್ತೆ. ದೇಸಿ ಆಹಾರ ಮೇಳದಲ್ಲಿ ಹೋಳಿಗೆ, ಜಿಲೇಬಿ ಎಲ್ಲವೂ ಸಿಗುತ್ತೆ. ಆದಷ್ಟು ಬೇಗ ಉಳ್ಳಾಲ ಕೃಷಿ ಉತ್ಸವಕ್ಕೆ ಬಂದು ದೇಸಿ ಆಹಾರ ಮೇಳದಲ್ಲಿ ಪಾಲ್ಗೊಳ್ಳಿ. ಇಲ್ಲಿ ಒಬ್ಬರು ಹೂರಣ ಮಾಡ್ತಿದ್ದಾರೆ, ಇನ್ನೊಬ್ಬರು ಹೋಳಿಗೆ ಕಾಯಿಸ್ತಾ ಇದ್ದಾರೆ. ಯಾರೆಲ್ಲ ಹೋಳಿಗೆ ಪ್ರಿಯರಿದ್ದಾರೆ ಆದಷ್ಟು ಬೇಗ ಬಂದು ಈ ಒಂದು ಆಹಾರ ಮೇಳದ ಕೃಷಿ ಉತ್ಸವದ ಸದುಪಯೋಗವನ್ನು ಪಡೆಯಿರಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಉಳ್ಳಾಲ ಪರಿಸರದಲ್ಲಿ ನಡೆಯುವಂತಹ ಕೃಷಿ ಉತ್ಸವ. ಇಲ್ಲಿ ಹೂವಿನ ಬೀಜಗಳು ಕೂಡ ಸಿಗ್ತಾ ಇದೆ, ನೀವಿಲ್ಲಿ ನೋಡಬಹುದು. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿಬಿಟ್ಟು ಒಂದು ಲೈಕ್ ಕೊಡಿ ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. Thank you so much.